ಹೋದ ವರ್ಷದ ಪಟಾಕಿ ಇದು. ಬೆಂಕಿ ಅಣ್ಣ ಏನಿದು?
ಏಯ್ ಸುಮ್ಮನೆ.
ಹಾಂ ಹಾಂ ಗೈಸ್, ನಮ್ಮ ತರುಣಣ್ಣ ಕಾರ್ ಗುದ್ದಿರೋದು ನೋಡಿ.
ಪಟಾಕಿ ಹೊಡಿಬೇಡಿ, ಜೋಪಾನ ಹೊಡೀರಿ.
ಗೈಸ್, ಇಲ್ಲಿ ನೋಡಿ ಗುದ್ದಿರೋದು ಹೆಂಗ್ ಗುದ್ದೈತೆ ಅಂತ. ಗುದ್ದಿರೋದು ಜಸ್ಟ್ miss, ಮಕ ಊಸ್ಟ್ ಇವತ್ತು ನಂದು ಮುಖ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my new vlog. Guys, ಇವತ್ತು ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನೀವು ಪಟಾಕಿ ಹೊಡ್ರಿ, ಹೊಡಿಬೇಡಿ ಅಂತ ಹೇಳಲ್ಲ, ಜೋಪಾನ ಹೊಡೀರಿ ಅಷ್ಟೇ. ಗೈಸ್, ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ನೋಡಿ, ಇಲ್ಲಿ ಒಂದು ಗೋಡೆ ಮಧ್ಯೆ ಇದ್ದೀನಿ. ಏನು ಗೋಡೆ ಅಂದರೆ ಬಟ್ಟೆ ಅಂಗಡಿಯಲ್ಲಿ ಇದಿರುತ್ತಲ್ಲ ಡ್ರೆಸ್ ಚೇಂಜ್ ಮಾಡೋದು, ಅಲ್ಲಿದ್ದೀನಿ. ಫ್ರೆಂಡ್ ಅವರಲ್ವಾ, ಅದಕ್ಕೆ ಅಲ್ಲೇ ಇದ್ದೀನಿ. ಗೈಸ್, ನಾನು ಆವಾಗಲೇ ಕರೆದ್ರು ಬನ್ನಿ ಹೋಗೋಣ, ಸ್ವೀಟ್ ಕೊಡ್ತಾರೆ, ಪೂಜೆ ಮಾಡ್ತಾರೆ ಅಂತ. ಇವ್ರು ನೋಡ್ರಿ ಇನ್ನೂ ಪೂಜೆನೇ ಮಾಡಿಲ್ಲ, ರೆಡಿಯಾಗಿ ಬೇರೆ ಹೋಗ್ಬಿಟ್ಟಿದ್ದೀನಿ. ಆಮೇಲೆ ಈ ಕನ್ನಡಕ ಹಾಕೊಳ್ಳೋಣ ಅಂದ್ಕೊಂಡ್ರೆ ಕಚ್ಚಾಡುವ ಕಾಣಿಸ್ತಿದ್ದೀನಿ ನೋಡಿ ಬೇಕಾರೆ. ಪರವಾಗಿಲ್ಲ, ನಿಮಗೆ ನೀವು ತಾನೇ ನೋಡೋದು, ಏನಿಲ್ಲ. ನೋಡಿ ಇಲ್ಲಿ ಚೆನ್ನಾಗಿ ಕಾಣಿಸ್ತಿಲ್ಲ ಅಲ್ವಾ, ಅದಕ್ಕೆ ಬೇಡ. ಎಲ್ಲ ಹುಡುಗರೆಲ್ಲ ಹೊರಗಡೆ ಇದ್ದಾರೆ, ಬರ್ರಿ ತೋರಿಸ್ತೀನಿ. ಗೈಸ್, ಎಲ್ಲ ಇಲ್ಲೇ ಇದೀವಿ ನೋಡಿ, ಬಟ್ಟೆ ಅಂಗಡೀಲಿ
ಬೆಳಗ್ಗೆ ಎಷ್ಟು ಗಂಟೆಗೆ ನಾನು ಬಂದಿದ್ದು?
ಜಗಳಾಡ್ತಾ ಕೂತವ್ರೆ ಮುಂದೆ.
ಕರ್ಕೊ ಬರ್ಲಿಲ್ಲ ನಾನು.
ಕರ್ಕ ಬಂದೆ, ಬಿಟ್ಬಿಟ್ಟು ಹೊಂಟೆ.
ಹ್ಞೂ
ಗೈಸ್, ಚೆನ್ನಾಗಿ ಕಾಣಿಸ್ತೀನಿ.
ಅದಾದ್ಮೇಲೆ ಇನ್ನು ಎಷ್ಟೊತ್ತಿಗೆ ಬಂದೆ? ಸಂಜೆ ಬಂದಿದ್ಯಾ?
ಆ ಕನ್ನಡಕ ಹಿಂಗೆ ಕಚ್ಚಾಡುವಾಗ ಕಾಣಿಸ್ತೈತೆ ಕನ್ನಡಕ ನನಗೆ ಒಳಗಡೆ ಹಾಕೊಂಡು ಹೋದ್ರೆ.
ಅರ್ಧ ತಲೆ ಬರ್ತೈತೆ.
ಈಗ
ಹಾಂ,
ತಡಿ ತಡಿ.
ಬ್ಲೂ ಪರ್ಸ್ ಇವೆಲ್ಲ ಈ ಕರೆಕ್ಟಾಗೈತೆ.
ಬ್ಲೂಪರ್ಸಿಗೆ ಹಾಕ್ತಿರೋದ.
ಏ ಎಲ್ಲ ಈ ಥರ ಬರೋವೆಲ್ಲ ಬ್ಲೂ ಪರ್ಸೇ. ಗೈಸ್, ಹೊಸ ಬಟ್ಟೆ ಹಾಕೊಂಬಂದೆ. ಅಯ್ಯೋ ಮೈಕ್, ಹೊಸ ಬಟ್ಟೆ ಹಾಕೊಂಬಂದೆ. ಏನು ಮಾಡೋ, ರೀಲ್ಸ್ ಮಾಡೋಣ ಅಂತ. ಅದು ಯಾಕೆ ಹಿಂಗೆ ಆಡ್ತೀಯಾ, ಒಂಚೂರು ಏನೋ ಹೇಳ್ತಾ ಇದ್ದೀನಿ ಫುಲ್ಲು. ಯಾಕೆ
ಹ್ಞೂ, ನೆನ್ನೆ ಮೈಕೆ ಆನ್ ಮಾಡಿಲ್ಲ, ಹಂಗೆ ಮಾತಾಡ್ಬಿಟ್ಟಿದ್ದೀನಿ ಒಂದು ವಿಡಿಯೋ.
ಎಲ್ಲ ಹೋಯ್ತಾ ಅದು ವೀಡಿಯೋ?
ಒಂದರಲ್ಲಿ ಮಾತು ಒಂದು ಒಂದು ಓನ್ಲಿ ಒನ್.
ಪಟಾಕಿ ಕೇಳ್ತಿತ್ತು ನಮ್ಮಪ್ಪ, ಪಟಾಕಿ ಬೇಕಾ ಅಂತು. ನಾನು ಏ ಲೂಸ್ ನೋಡೋಣ ಅಂದೆ.
ನಾನು ಮಾಮ ಪಟಾಕಿ ತರನ ಅಂತು ನನ್ನ ಫ್ರೆಂಡ್ ಬೇರೆ.
ಗೈಸ್, ಇವತ್ತು ಹೊಸ ಬಟ್ಟೆ ಹಾಕ ಬಂದ, ಇದು ರೀಲ್ ಮಾಡೋಣ ಅಂತ ಫುಲ್ ಫಾರ್ಮಲ್ಸಲ್ಲಿ ಬಂದಿದ್ದೆ, ರೀಲ್ಸ್ ಮಾಡೋಣ ಅಂತ. ನನ್ನ ಮಗಂತೂ ಮಳೆ ಬಂದುಬಿಡೋದ ಒಂದೇ ಸತಿ.
ಬೇಡ ಬಿಡು ಅಂತ.
ಈಗಿನ ಮಳೆ ಹುಡುಗಿರಿಗೆ ಮೇಕಪ್ ಹಾಕೊಂಡ್ರೆ ಮಳೆ ಬಿದ್ದರೆ ಉರಿದೋಗ್ಬಿಡುತ್ತೆ. ನಮಗೆ ಹೊಸ ಬಟ್ಟೆ ಹಾಕೊಂಡಾಗ ಮಾತ್ರ ಎಲ್ಲ ಕಡೆ ಉರಿದೋಗ್ಬಿಡುತ್ತೆ ಹುಡುಗರಿಗೆ. ಎಂತ ಮಾಡೋದು, ಸುಮ್ಮನೆ ಇಲ್ಲೇ ಟೈಮ್ ಪಾಸ್ ಮಾಡಿ. ಇನ್ನೂ ಪೂಜೆ ಆಗಿಲ್ಲ, ಏನಿಲ್ಲ. ನಾನು ಆವಾಗಲೇ ಬಂದಾಗಲೇ ಪೂಜೆ ಆಗೈತೆ ಅಂದ್ಕೊಂಡಿದ್ದೆ, ಒಂದು ಸ್ವೀಟರ್ ಮಿಕ್ಕಿರಲ್ಲ ಅಂದ್ಕೊಂಡಿದ್ದೆ. ಇಲ್ಲಿ ಏನು ತಂದೆ ಇಲ್ಲ, ಏನೂ ಇಲ್ಲ. ಬರ್ರಿ ತೋರಿಸ್ತೀನಿ. ಯಾಕೆ ಹಿಂಗೆ ಆಡ್ತೀಯಾ ಗೈಸ್? ಒಂದು ತೋರಿಸ್ಬೇಕಾದ್ರೆ ತೋರಿಸ್ತಾ ಇದೀನಿ ನೋಡಿ. ಬೆಳ್ಳಿಗೆ ಕಾಣಿಸ್ತಾವನು, ಏನಿಲ್ಲ, ಇಬ್ಬರು ಕರಿಗೆ ಇರೋದು.
ಇಲ್ಲಿ ಒಳಗಡೆ ಹೂ ಬಿಡಲ್ವಾ?
ಪರವಾಗಿಲ್ಲ, ಇರಲಿ.
ಅಣ್ಣ ತಂದ್ರ ಯಾಕಣ್ಣ ಮತ್ತೆ
ಹೂವು ಐತೆ ಯಾಕಂದ್ರೆ
ಇವರೇ ಅಂಗಡಿ ಓನರು, ಬೇಡ ತೋರ್ಸೋದು ಬೇಡ ಅವ್ರನ್ನ.
ವೆಂಕಿ ಅಣ್ಣ
ಹೆಂಗ ಹೂವ
ಹಾಂ
ಒಂದ್ ಇಪ್ಪತ್ತು ಇದು ಸೋಫಾ ಪುಡಿ ತರ್ಸ್ಬಿಡಿ.
ಗೈಸ್, ಇವಾಗ ಎಲ್ಲ ಫುಲ್ ಕ್ಲೀನ್ ಮಾಡಬೇಕಿದೆ
ಹಾಂ,
ಕಸ್ಟಮರ್ಗೆಲ್ಲರಿಗೂ ಫೋರ್ ತೌಸಂಡ್ ಮೇಲೆ ಬಿಲ್ ಮಾಡೋರ್ಗೆ ಒಂದೊಂದು ಸ್ವೀಟು.
ಫುಲ್.
ಅದು ಬಿಡೋಣ ಅಲ್ಲಿಗೆ.
ನೀನು ಐವತ್ತು ರೂಪಾಯಿ ಸ್ವೀಟ್ ತಿನ್ನಂಗೆ ನಾನು ನಾಲ್ಕು ಸಲ ಬಿಲ್ ಕೊಡೋಣ ಅವಾಗ ನೀನು ನಾಲ್ಕು.
ಹಾ ಹೇಳ್ತಿರೋದಲ್ಲ, ನಾಲ್ಕು ಸಾವಿರ ಅಲ್ಲ, ನಾಲ್ಕು ಸಾವಿರದ ಮೇಲೆ ಬಿಲ್ ಮಾಡ್ತಾರಲ್ಲ.
ಏಯ್ ರೆಕಾರ್ಡ್ ಗಿಕಾರ್ಡ್ ಮಾಡ್ಬಿಟ್ಟೆ ಸುಮ್ಮನೆ.
ಕರೆಕ್ಟಾಗಿ ಒಳ್ಳೆ ಟೈಮಲ್ಲಿ ವ್ಲಾಗಲ್ಲಿ ಹೇಳಿದ್ಯಾ ಅವಾಗ ನಿನ್ ಮಕ
ನೀನ್ ನಿಂದೆ ಮಾಡ್ಕತಿದ್ಯಪ್ಪ.
ಎಲ್ಲರೂ ತೋರ್ಸದ್ನಲ್ಲಣ್ಣ.
ಅಲ್ಲ, ನಿಂದೆ ಬರ್ತಾ ಇರೋದಲ್ಲಿ ನಮ್ದಲ್ಲ ಸೆಲ್ಫಿ
ಹ್ಞೂ ನಂದೇ ಬತ್ತಿರೋದು,
ನಮ್ ಕರ್ದು ಹೇಳ್ಬೇಕು,
ಅದು.
ಹ್ಞೂ ನಂದೇ ಬತ್ತಿರೋದು.
ಇವ್ರು ಹೆಂಗೆ ಲಾಗ್ ಹೆಂಗ್ ಮಾಡ್ತಾರೆ ಅಂತ ಎಲ್ಲ ಕೇಳ್ಬೇಕು.
ಹಿಂಗೆ ತೋರ್ಸೋದು ನಿಮ್ಮನ್ನ. ಐ ಹೂವಿನ ಹಾರ ತಗೊಂಡು ಹೋಯ್ತಾ ಇದ್ದಾರೆ. ಬೇಗ ಬಂದೆ, ಒಂದು ಸ್ವೀಟು ಸಿಗ್ಲಿಲ್ಲ ಅಲ್ವಾ?
ಯಾವಾಗ ಎತ್ಕೊಂಡು ಹೋದ?
ಇಲ್ಲಿ ಇವ್ರನ್ನ ಬಾರೋ ಬೇಗ ಬೆಳಗ್ಗೆ ಅಂತ ಹೇಳ್ಕೊಂಡ್ ಬಂದಿರೋದನ್ನ. ಬಂದಿದ್ರು ಇಷ್ಟ ಗಂಟೆ ಸ್ನಾನನೂ ಇಲ್ಲ ಏನೂ ಇಲ್ಲ. ಸ್ನಾನ ಮಾಡಿ ಒಳ್ಳೆ ಕೆಲಸ ಮಾಡ್ಕೊ ಬಂದೆ. ಆಯ್ತು ಬಿಡೋ ವ್ಲಾಗಿಗೆ ಒಂದ್ಸತಿ. ಏಯ್ ಏಯ್ ಜೋರಾಗಿ ಮಾತಾಡು ಅಲ್ಲಿ,
ಹಾಯ್ ಗೈಸ್, ಏ ಮೈಕ್ ಕೊಡು.
ಬೇಡ ಹಂಗೆ ಮಾತಾಡು ಜೋರಾಗಿ.
ಹಾಯ್ ಗೈಸ್, ಹ್ಯಾಪಿ ದೀಪಾವಳಿ ಎಲ್ರಿಗೂ.
ಗೈಸ್ ಇನ್ನೂ ಒಂದ್ಸತಿ ಎಲ್ರಿಗೂ ಹ್ಯಾಪಿ ದೀಪಾವಳಿ, ದೀಪಾವಳಿ ಹಬ್ಬದ ಶುಭಾಶಯಗಳು.
ನಾನು ನೋಡಿಲ್ಲ ಹೆಂಗ್
ನೀವು ಪಟಾಕಿ ಹೊಡೀರಿ, ಚೆನ್ನಾಗಿ ಹೊಡೀರಿ, ಆದರೆ ಹುಷಾರಾಗಿ ಹೊಡೀರಿ. ಈಗ ಸರ್ಕಸ್ ಮಾಡ್ತಾಯಿದ್ದೀವಿ ಇಲ್ಲಿ ಏನೇನೋ ಕಟ್ಟೋಕ್ಕೆ. ಗೈಸ್ ಮಳೆ ಬಂದ್ಬಿಟ್ಟು ಫುಲ್ ನೆಂದೋಗ್ಬಿಟ್ಟೆ, ಹೊಸ ಬಟ್ಟೆ ಎಲ್ಲ ಹಾಕೊಂಬಂದ್ಬಿಟ್ಟಿದ್ದೆ. ಗೈಸ್ ಆಮೇಲೆ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಇನ್ನೂ ಮಾಡೇ ಇಲ್ಲ, ಬೇಗ ಮಾಡಿರಿ. ಮಾಡಿದ್ರೆ ನಂಗೆ ಒಳ್ಳೆ ಒಂದು ಪುಷ್ ಸಿಗುತ್ತೆ. ಗೈಸ್ ನಿಮ್ಮ ಮನೇಲಿ ಏನೇನು ಮಾಡಿದ್ದೀರಾ ಕಮೆಂಟ್ ಮಾಡಿ. ಅಂದರೆ ಹಬ್ಬಕ್ಕೆ ಏನೇನು ಮಾಡಿದ್ದೀರಾ ಕಮೆಂಟ್ ಮಾಡಿ. ಗೈಸ್ ಈ ವಿಡಿಯೋನ ಎಂಟು ತನಕ ನೋಡಿ. ಸಂಜೆಗೆ ಪಟಾಕಿ ಹೊಡೆದಾಕದೆ ಇವತ್ತು. ಹಾಂ ಏನು ಲೂಸ್ ತಂದುಬಿಟ್ಟು ಡಮ್ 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 ಅನ್ಸದೆ ಪಕ್ಕ ಈ ಸತಿ. ಬೆಂಕಿ ಅಣ್ಣ ಏನಿದು
ಏಯ್ ಸುಮ್ಮನೆ
ಅಣ್ಣ, ಇದ್ರಲ್ಲಿ ಏಯ್ಟಿ ಪ್ಲಸ್ ಏನಿಲ್ಲ ಅಣ್ಣ, ಇದು ಗೊಂಬೆ ಮಾಮೂಲಿ ಬಟ್ಟೆ ಅಂಗಡಿ ಎಲ್ಲ ನಡೆಯೋದೇ ಇದು.
ದೊಡ್ಡದಾಗತ್ತಾ? ನಿಂದು ಲಾಗ ಪ್ಲಸ್ ಸೈಜ್ ತಂದಿದ್ದೀನಿ.
ಚೆನ್ನಾಗಿ ನಡೀತೈತೆ ಬಟ್ಟೆ. ಗೈಸ್ ಬನ್ನಿ ನಾನು ಔಟ್ಫಿಟ್ ತೋರಿಸ್ತೀನಿ ಈಗ ನೋಡ್ಕೊಳ್ಳಿ. ಅಯ್ಯೋ ಹಿಂಗೆ ಇಟ್ಕೊಂಡ್ರೆ ಹೆಂಗೆ ಕಾಣಿಸ್ತದೆ, ಒಟ್ನಲ್ಲಿ ಫಾರ್ಮಸ್ ಫಾರ್ಮಲ್ ಫಾರ್ಮಲ್ ಚೆನ್ನಾಗಿ ಕಾಣಿಸ್ತಿದ್ಯಲ್ಲ. I am actually hero ನಾನು ಆಲ್ರೆಡಿ. ಈ ಗೊಂಬೆಗೆ ಹಿಂಗೆ ನಿಲ್ಲಿಸ್ಬಿಟ್ಟವ್ರೆ, ಸಾರಿ, ಇದನ್ನೆಲ್ಲ ಬ್ಲರ್ ಮಾಡ್ತೀನಿ. ಅದು ನೋಡಿದ್ರೆ ಒಬ್ರಿಗೆ ಇನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಅದಕ್ಕೆ.
ಯಾವ ಹುಡುಗಿ ಇಷ್ಟ ತೋರ್ಸು, ನೇಮ್ ತೋರ್ಸು, ತೋರ್ಸು.
ಲವ್ ಆರ್ ಬಾಯ್
ಇದು ಒಳ್ಳೆ ಹೆಂಗೈತೆ ಗೊತ್ತಾ?
ಮಚ್ಚ, ನಂಬರ್ ಲೀಕ್ ಮಾಡು ಮಚ್ಚ, ನಂಬರ್ ಲೀಕ್ ಮಾಡು,
ಏ ಬೇಡಪ್ಪ,
ಅಲ್ಲಿ ನಂಬರ್ ಕಾಣಲ್ಲ, ತೋರ್ಸು
ನಂಬರ್ ಲೀಕ್ ಮಾಡಲೇ.
ಬೇಡ ಬೇಡ ಬೇಡ.
ತೋರ್ಸ್ಲಾ.
ಅಣ್ಣ ಹೆಂಗೈತೆ ಗೊತ್ತಾ, ಇದು ಪ್ರೆಸ್ ಮೀಟಲ್ಲಿ ಬರ್ತಾರಲ್ಲ ಸರ್.
ಗೈಸ್ ಹೆಂಗೆ ಮಳೆ ಬೀಳ್ತೈತೆ ಅಂದರೆ ಅವನ ಈಗಿನ ಉದ್ದಕ್ಕೂ ಎಲ್ಲ ನಿಂದೋಗ್ಬಿಟ್ಟೈತೆ. ಅವನ ಈಗಿನ ಫಾರ್ಮಸ್ ಹಾಕೋಬಿಟ್ಟು ಸಾಯ್ತೈತಲ್ಲ. ಸುಜಾ, ದೀಪಾವಳಿ ಹಬ್ಬದ ದಿನ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯ ಹೇಳು ಮಚ್ಚ.
ಮನ್ಸು ಹಿಂಗೆಲ್ಲ ಕೇಳ್ಬೇಡ ಕಣ, ಒಂದೇ ಸಲ ಬಂದು
ಲೇ ದೀಪಾವಳಿ ಲೋ ಹಬ್ಬದ ಪ್ರಯುಕ್ತ ಏನು ಹೇಳ್ತೀಯೋ?
ಏನ್ ಹೇಳ್ತೀನಿ ಅಂದ್ರೆ ಪಟಾಕಿ ಹೊಡಿಬೇಡಿ, ಜೋಪಾನ ಹೊಡೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಂ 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 ಪಟಾಕಿ ಹೊಡಿಬೇಡಿ, ಜೋಪಾನಾಗ ಹೊಡೀರಿ. ಇದು ಯಾವ್ದಲ್ಲ ಇದು?
ಹೇಳ ಏನ್ ಹೇಳ್ತೀಯ ಸುಜಾ?
ಪಟಾಕಿ ಹೊಡಿಬಾರ್ದಂತೆ ಜೋಪ್ ಇಲ್ಲ ಇಲ್ಲ
ಅದು ಕಟ್ ಮಾಡಿ ಕಟ್ ಮಾಡಿದ್ನ.
ಹಾ ಆಯ್ತು ಸುಜಾ, ಹೇಳ ಆಯ್ತು.
ಕಟ್ಟಿಗಿಟ್ಟಿಲ್ಲ
ಏನು
ಪಟಾಕಿ ಹೊಡೀರಿ, ನೋಡ್ಕೊಂಡು ಹೊಡೀರಿ ಅಂತ ಅವರೆಲ್ಲ
ಇದಲ್ಲ, ಅವಾಗ ಹೇಳ್ದಲ್ಲ ಅದು ಮಜಾ.
ಅವಾಗ ಹೇಳ್ದಲ್ಲ
ಈಗ ಬಿಡೋದು ಅದು ಹೇಳೋದಿಲ್ಲ ಅಂತ ಗೊತ್ತು. ಗೈಸ್ ಇದು ರೆಕಾರ್ಡ್ ಆಗಿದೆ ನಿಮಗೆ.
ಕಟ್ ಮಾಡ್ತಾನೆ. ಕಟ್
ಇಲ್ಲ ಕಟ್ ಗಿಟ್ ಮಾಡಲ್ಲಪ್ಪ, ನಾನೇ ಎಡಿಟ್ರ್.
ಏನಕ್ಕೆ ಹಿಂಗ್ ಮಾಡ್ತಿದ್ದೀರೋ
ಗೈಸ್ ಬನ್ನಿ ಈಗ ಪ್ಯಾಂಟ್ ಹಾಕಿಸ್ತವ್ರೆ ನೋಡಿ ಇಲ್ಲಿ.
ಹಾಕದಂಗೆ
ಗೊಂಬೆ ಪ್ಯಾಂಟ್ ಹಾಕಿ ಹೆಂಗೆ ಹಾಕೋದು ಅಂತ ಕಲ್ತ್ಕೊಳ್ರಿ ಯಾರು ನೆಕ್ಸ್ಟ್ ಬಟ್ಟೆ ಅಂಗಡಿಗೆ ಸೇರ್ಕೊಳ್ಳೋರು ಆದ್ರೆ.
ಎಲ್ಲ.
ಸುಜಾ ಇದ್ರಲ್ಲೂ ನೀನೇ ಕಾಣಿಸ್ತಿದ್ಯಲ್ಲ.
ಬಟ್ಟೆ ಅಂಗಡಿ ಚೆನ್ನಾಗಿ ಹಾಕೊಂಡ್ ಬರ್ತಾ ಒಂದ್ ನಿಮಿಷಕ್ಕೆ ಹಾಕೊಂಡ.
ನೋಡಪ್ಪ ಪ್ಯಾಂಟ್ ಹೆಂಗೈತೆ.
ಸೈಕ್. ಆ ಗೊಂಬೆ ಏನು ಪಾಪ ಮಾಡೈತೆ, ಪುಣ್ಯ ಹೊಸ ಹೊಸ ಬಟ್ಟೆ ಹಾಕೊಂಡು. ಅಣ್ಣ ಅಂಡರ್ವೇರು ಡಿಕ್ಸಿ ಸ್ಕರ್ಟ್ ಹಾಕ್ಬಿಟ್ಟು ಆಮೇಲೆ ಹಾಕ್ಬೋದಲ್ಲ ಪ್ಯಾಂಟ?
ಹಾಕಿದೆಯಲ್ಲ.
ಗೈಸ್ ಈಗ ಪೂಜೆ ಪೂಜೆ ಮಾಡ್ತೀವಿ. ಇವಾಗ ಎಷ್ಟು ಟೈಮ್ ಗೊತ್ತಾ? ಒಂದು ಗಂಟೆಗೆ ಇನ್ನು ಎಷ್ಟೋ ನಿಮಿಷ ಇದೆ, ಇನ್ನೊಂದು ಹನ್ನೆರಡು ನಿಮಿಷ ಏನೋ ಐತೆ ಒಂದು ಗಂಟೆಗೆ. ಈ ಪೂಜೆ ಮಾಡೋದು ಶಾರ್ಟ್ಸ್ ತೋರಿಸ್ತೀನಿ, ನೋಡ್ಕೊ ಬನ್ನಿ. ವೀಡಿಯೋ ಮಾಡೋದು ಬೇಡ, ನಾನು ನಿಮಗೆ ಶಾರ್ಟ್ಸ್ ತೋರಿಸ್ತೀನಿ ಪೂಜೆ ಮಾಡೋದು ಎಲ್ಲ. ಗೈಸ್ ಈಗ ಬೂದ್ ಗುಂಬಳಕಾಯಿ ಹೊಡಿತಾ ಇದ್ದಾರೆ, ಹೊಡೆದ್ರು. ಆ ಚೂರ್ ಚೂರ್ ವೆಂಕಿ ಅಣ್ಣ, ಅರುಣಣ್ಣನ ಮುಖಕ್ಕೆ ನಿನ್ನ ಮುಖ ಹಾಕ್ಬಿಡ್ತೀನಿ. ವೆಂಕಿ ಅಣ್ಣ, ಅರುಣಣ್ಣನ ಮುಖಕ್ಕೆ ನಿನ್ನ ಮುಖ ಹಾಕ್ಬಿಡ್ಲ, ನೀನೇ ಹೊಡೆದಿರಂಗೆ. ಗೈಸ್ ಸಂಜೆಗೆ ಪಟಾಕಿ ತರಾನ ಹೆಂಗ್ ಹೊಡಿತೀನಿ ಅಂದ್ರೆ ಮೈ ಕಾಮಾಗಿದ್ಯಾ? ಪಟಾಕಿ ತರಾನ ಹೆಂಗ್ ಹೊಡಿಯೋಣ ಅಂದರೆ ಸೈಕಾಗಿ ಹೊಡಿಯೋಣ ಸಂಜೆಗೆ ಪಟಾಕಿಯ, ಸಖತ್ತಾಗಿ ಹೊಡಿಯೋಣ ಸಂಜೆಗೆ. ಲೂಸ್ ಥರನ ಹೋಗ್ಬಿಟ್ಟು ಹೊಡೆದಾಯ್ತು ಬೂದ್ಗುಂಬಳಕಾಯಿ ಮುಗೀತು. ಇದು ಇದೇ ಪೂಜೆ ಇವತ್ತ. ಇವಾಗ ಏನು ಕೊಡ್ತಾರೆ ನೋಡೋಣ. ಪೂಜೆ ಮಾಡಿದ್ಕೆ ಸ್ವೀಟ್ ಕೊಡ್ತಾರೆ, ಏನು ಕೊಡ್ತಾನ ಕೊಡ್ತಾರ ಅಂತ. ಸ್ವೀಟ್ ಕೊಡ್ತಾವ್ರೆ
ತರುಣ ನೀರು.
ಗೈಸ್. ಸ್ವೀಟ್ ಗೈಸ್, ಈಗ ಸ್ವೀಟ್ ತಿಂತಾ ಇದೀವಿ ಗೈಸ್. ಪಟಾಕಿ ಹೊಡಿಬೇಕು ಗೈಸ್. ಇಲ್ಲಿ ಮಳೆ ಅಂತೂ ನಿಜವಾಗ್ಲೂ ಬಿಡ್ತಾ ಇಲ್ಲ, ನಗಿನ ಮಳೆ ಸಾಯ್ತಾ ಇದೆ ಅತ್ತಿಗೆ. ಪಟಾಕಿ ಹೊಡೆಯಕ್ಕೆ ಬಿಡ್ತಿಲ್ಲ ಗೈಸ್. ತಂದು ಎಲ್ಲ ಮಡಿಕೊಂಡ್ ಕೂತಿದೀವಿ ಪಟಾಕಿ ಹೊಡೆಯಕೈತಿ, ಅದಕ್ಕೆ ಎಲ್ಲರೂ ಒಳಗಡೆ ಇಲ್ಲೇ ಕೂತಿದೀವಿ, ಸುಮ್ಮನೆ ಕೂತಿದೀವಿ ಮಾತಾಡ್ಕೊಂಡು ಅದು ಇದು. ಈ ಪಟಾಕಿ ಹೊಡಿಬೇಕು, ಏನು ಮಳೆ ಬಿಡ್ತಿಲ್ಲ. ಇನ್ನೂ ತರಬೇಕು ಪಟಾಕಿಗಳು ಹೋಗಿ. ಇವಾಗ ಪಟಾಕಿ ಹೊಡೆಯಕ್ಕೆ ಐತಿಲ್ಲ ಗೈಸ್, ಮಜಾನೇ ಇಲ್ಲ, ಒಂಥರ ಬೇಜಾರು. ಏನ್ ಮಾಡೋದ ಗೈಸ್? ನಮ್ ತರುಣಣ್ಣ ಕಾರ್ ಗುದ್ದಿರೋದು ನೋಡ್ರಿ. ಯಾಕೆ ಹಾಕೋ ವಿಡಿಯೋ ಹಾಕೋ ವಿಡಿಯೋ ಹಾಕೋ.
ನಾನು ಮಾಡ್ತೀನಿ.
ಗೈಸ್ ಇಲ್ಲಿ ನೋಡಿ ಗುದ್ದಿರೋದು ಹೆಂಗ್ ಗುದ್ದೈತೆ ಅಂತ. ಗುದ್ದಿರೋದು ಇಡೀ ಕಾರ ಮುಂದಕ್ಕೆ ಹೋಗ್ಬಿಟ್ಟೈತೆ ಫುಲ್ಲು. ಇವರೇ ಗುದ್ದಿರೋದು, ಗುದ್ಸಿರೋದು ಇವರೇ, ಸೈಕ ಗುದ್ದವ್ರೆ.
ಇನ್ನು ಐತಿ.
ಗೈಸ್ ಇವಾಗ ಪಟಾಕಿ ಹೊಡಿಬೇಕು. ಮಳೆ ಒಂಚೂರು ನಿಂತಿದೆ, ನಿಂತಿದೆ ಮಳೆ ನಿಂತಿದೆ. ಇಲ್ಲಿ ನೋಡಿ ಇಲ್ಲಿ ಶಾರ್ಟ್ಸ್.
ಕಚ್ಚಿದ್ರೆ ಅಲ್ಲಿ ಮಳೆಗೆ ಇದು ಆಮೇಲೆ ಮತ್ತೆ ನಾವೇ ಕಟ್ಬೋದಾಗ ಕಚ್ಕೊಳ್ಳೋಣ, ಹಂಗಾಗಲ್ಲ ಕಚ್ಕೊಳ್ಳಿ ಅಂತ ಎಳ್ಕೊಬಿಡ್ತದೆ.
ಏಯ್ ನೋಡಲ್ಲಿ ಇದು ಗೈಸ್, ಇದು ಏನ್ ಗೊತ್ತಾ, ಇದ್ರ ಹೇಳ್ತೀನಿ ನೋಡಿ, ಇದು ಹೋದ್ ವರ್ಷದ ಇದು ಪಟಾಕಿ, ಹೋದ್ ವರ್ಷದ ಪಟಾಕಿ ಇದು.
ಐ ಅದೆಲ್ಲ ಹಾಕ್ಬೇಡ ಕಣ್ಲಾ. ಈ ನನ್ ಮಕ್ಳು ಇವ್ರೆ ಹೋದವ್ರು ಹಳೆ ಸ್ಟಾಕ್ ಇಟ್ಕೊಂಡ್ ಹೊಡಿತಾವ್ರೆ, ಇನ್ನು ಹಳೆ ಸ್ಟಾಕ್ ಕೊಡ್ತಾರೆ ಅನ್ಕತ್ರೆ.
ಪಾರ ಇಲ್ಲ ಬರೋಣ ಕಂಟೆಂಟು.
ಮ್ಯಾಕ್ ಐತ ಅಲ್ಲೇ ಇಟ್ಬರ್ಲ.
ಇವಾಗ ಪಟಾಕಿ ಇಡ್ತಾ ಇದೀವಿ. ಎಲ್ಲ ಯಾರು ತಂದವ್ರೆ?
ಬೆಂಕಿ ಪಟ್ಟೆ ಇಲ್ಲ.
ತಾಬರೋಣ ನೀನೇ, ತಾಬರೋಣ ಇಲ್ಲಿ ಕಚ್ಬರೋಣ ನೀನೇ. ಗೈಸ್ ಈಗ ಪಟಾಕಿ ಹಚ್ಚುತ್ತಾ ಇದೀವಿ ಪಟಾಕಿ. ಓ, ಎಲ್ಲ ಬಿಟ್ಕೊಂಡವೇ. ಇವಾಗ ಕಚ್ತಾ ಇದೀವಿ, ಹಚ್ಚುತ್ತಿಲ್ಲ,
ಓಡೋಗಕ್ಕೆ ರೆಡಿ ಆಯ್ತು ತರುಣನ ಪಟಾಕಿ ಅಂತ.
ಎಲ್ಲ ಪಟ್ ಪಟ್ ಅನ್ಬಿಡ್ಬೇಕು.
Guys ಕಚ್ಚಾಯ್ತು. ಬಾಯ್ಲೆ ವಾ, ಒಂದೇ ಪಟಾಕಿ ಹೋದ ವರ್ಷದ್ದು. ಓಯ್ ಹೊಡಿತೈತೆ, ಸರ್ ಸರಿಯಾಗಿ ಹೊಡಿತೈತೆ.
ಗೈಸ್ ಏನಿದು
ಹೋದ ವರ್ಷದ ಪಟಾಕಿ ಆದ್ರೂ ಒಂದಾರ ಡಮ್ ಅಂತಲ್ಲ, ಅದಕ್ಕೆ ಮೆಚ್ಚಬೇಕು. ಗೈಸ್ ಇವಾಗ ಶಾರ್ಟ್ಸ್ ಶಾರ್ಟ್ಸು ಇವಾಗ ಮಳೆಯಲ್ಲೇ ನೆನ್ಕೊಂಡು ಇವತ್ತು ವಿಡಿಯೋ ಮಾಡ್ತಾರೆ ನೋಡಿ. ಇಲ್ಲಿ ಒಸಿ ಮಳೆ ಬತ್ತಿಲ್ಲ.
ಫುಲ್ಲು ಫುಲ್ಲು
ಶಾರ್ಟ್ಸ್ ಕಚ್ಚಾಯ್ತು ಗೈಸ್. ಓಯ್ ಸೈಕು, ಓಯ್ ಸೈಕು ಗೈಸ್ ನೋಡಿ ಈಗ.
ಪಟಾಕಿ ಹೊಡಿಯೋದೇ ಇರೋದು.
ಗೈಸ್ ಪಟಾಕಿ ಈ ಮಳೆಲ್ಲೂ ತರಕ್ ಬಂದಿದ್ದೀವಿ ನೋಡಿ, ನೆಂದೋಗಿದ್ದೀನಿ ನೋಡಿ.
ಹ್ಮ್
ಇಷ್ಟು ಪಟಾಕಿ ಎಷ್ಟು ನೋಡಿ ತೋರಿಸ್ತೀನಿ. ಎಷ್ಟು ಪಟಾಕಿ ಮಳೇಲಿ ನೆನ್ಕೋಗಿದ್ದೀವಿ, ಕೊಚ್ಚೆಗೊಂಡಿಲ್ಲಲ್ಲ, ಏನು ಕೆಸರು ಗದ್ದೆ ಆಗೋಯ್ತತೆ ಇಲ್ಲೆಲ್ಲ ಮಳೆ ಹೋಗಿದ್ವಿ.
ಪಟಾಕಿ ನೋಡಿ ಎಲ್ಲ ನನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ congratulations.
Congratulation brother. Guys ಮನೆಗೆ ಬಂದು ನೋಡಿ ಇಲ್ಲಿ ನೆನ್ಕೊಂಡು ಬಂದ್ಬಿಟ್ಟಿದ್ದೀವಿ. ಗೈಸ್ ಪಟಾಕಿ ತಂದ್ವಲ್ಲ, ಅದು ಅಮ್ಮನ ಮನೆ ಇದೆ, ಅಮ್ಮನ ಮನೇಲಿ ಇವಾಗ ಹನ್ನೆರಡು ಗಂಟೆ ಮೇಲೆ ಹೊಡೆಯೋಣ ಅಂದ್ಕೊಂಡು ಸುಸ್ತಾಗ್ಬಿಟ್ಟಿದೆ. ನಾಳೆ ಕೊಡಿಯೋಣ ಫ್ರೀಯಾಗಿ ಬೆಳಿಗ್ಗೆ ಎದ್ಬಿಟ್ಟು ನೆಮ್ಮದಿಯಾಗಿ ಮಧ್ಯಾಹ್ನ ಇಲ್ಲ ಬೆಳಿಗ್ಗೆ ಯಾವಾಗಲಾರು ಹೊಡೆದು ಬಿಡೋಣ. ನಾಳೆ ಬೆಳಿಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ವೀಡಿಯೋ ಫುಲ್ ನೋಡಿ. Bye guys, like, share and subscribe ಮಾಡ್ಕೊಳ್ಳಿ. ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಬಾಯ್ ಗೈಸ್. ಈಗ ಪಟಾಕಿ ಕೈಯಲ್ಲಿ ಅಲ್ಲ, ಗನ್ಕಡಿ ಕೈಯಲ್ಲಿ ಇಟ್ಕೊಂಡು ಕಾಯ್ತಿದ್ದೀನಿ, ಬನ್ನಿ ಹೊಡೆಯೋಣ. ನೈಟ್ ಆಗ್ಬಿಟ್ಟಿದೆ ಫುಲ್ಲು, ಇವಾಗ ಹೊಡೆದ್ರೆ ಒಂಥರ ಮಜಾ ಇರುತ್ತೆ. ಗೈಸ್ ಇವಾಗ ಪಟಾಕಿ ಹೊಡೆಯೋಣ ಬನ್ನಿ. ಬಾಂಬ್ ಬಾಂಬ್ ಇಡ್ತೀನಿ, ಬಾಂಬ್. ಯಪ್ಪ ಅಯ್ಯೋ ಹೆಂಗಪ್ಪ ತೋರ್ಸೋದು ನಿಮಗೆ? ಕಚ್ಚೋದು. ಅಯ್ಯೋ ಅಯ್ಯಪ್ಪ. ಓಹೋ ಗೈಸ್ ಇವಾಗ Rocket ಕಚ್ಚೋಣ ಬನ್ನಿ.
ನಿಮ್ಮ ಮನೆ ಮೇಕೆ ಹೋಯ್ತು.
ಗೈಸ್ ಬನ್ನಿ ಈಗ ಸರ ಹೊಡಿಯೋಣ. ಸರ ಪಟ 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 ಎಲ್ಲ ಅದು ಮುಚ್ಚ್ರಿ, ಆಮೇಲೆ ಅಲ್ಲೂ ಕತ್ಕೊಂಡದು.
ಇಲ್ಲ ಹೋಗ.
ಗೈಸ್ ಸರ ಐವತ್ತು ಹೊಡಿತಲ್ವನ? ಐವತ್ತು ಹೊಡಿತಲ್ವಾ? ಹಾಂ, ನಾ ಏನು ಇಪ್ಪತ್ತು ಹೊಡಿಲಿಲ್ಲ ಅದು. ಗೈಸ್ ಇವನು ಹೆಚ್ಚಿದ ಪಟಾಕಿ Rocket ಹಚ್ಚೋದಕ್ಕೆ ಅಂತ ಹೋಗಿದ್ದೀನಿ ಪಕ್ಕದಲ್ಲೇ. ಯಾವುದು ಲಕ್ಷ್ಮಿನ ಯಾವ್ದು ಇಟ್ಟಿದ್ದು?
ಹ್ಞೂ ಹ್ಞೂ
ಗೈಸ್ ಲಕ್ಷ್ಮಿ ಇಟ್ಬಿಟ್ಟು ತೊಡೆ ಗಿಡ ಮೈಕೆಗೆಲ್ಲ ಹೊಡಿತು. ಜಸ್ಟ್ miss, ಮಖ ಹೊಡೆದೋಗೋದು ಇವತ್ತು, ಹೊಡೆದೋಗೋದು ಇವತ್ತು ನಂದು ಮುಖ.
ಹೋಗಿದ್ರೆ ಒಳ್ಳೇದಾಗದಪ್ಪ. ಹೋಗ್ಬೇಕಿತ್ತ ತೆಗಿ, ಯಾಕಿತ್ತದ ಹೇಳು.
ಗೈಸ್ ನಾನು ಇರ್ಬೇಕಲ್ವಾ ನಿಮ್ಗೋಸ್ಕರ ಆದರೂ. ಗೈಸ್ ಇವಾಗ ಇವನು ಮಾಡಿದ ಅವಾಂತರಕ್ಕೆ ಯಾರು ಹೇಳಿ? ಅವನ್ ಜಿ ಕ್ರಿಯೇಟ್ಸ್ ಮಾಡಿದ ಅವಾಂತರಕ್ಕೆ ಕೈನ ಕೈಯಲ್ಲಿ Rocket ಬಿಡಕ್ಕೆ ಹೋಗ್ಬಿಟ್ಟು ಬೇರೆ ಕಾಂಪೌಂಡ್ಗೆ ಹೋಗಿ ಹೊಡೆದ್ಬಿಟ್ಟಿತ್ತು ಗೈಸ್. ಜಸ್ಟ್ miss, ಮಕ ಊಷ್ಟು ಯಾರ್ಯಾರು ಇದ್ರು ಅದೆಲ್ಲ. ಪಾಪ ಇವನ್ ಚಡ್ಡಿ ಒಳಗೆ ಹೋಯ್ತು, ಇಲ್ಲಿ ಕ್ಯಾಮ್ರಾ ಇಟ್ಕೊಂಡ್ರೆ ಅವನು ಹಿಂದೆನೆ ಅವ್ನಿಲ್ಲೇ ಹಿಂಗಿದ್ದ ಬುರ್ರ್ ಅಂತ ಇಲ್ಲೇ ಹೋಗ್ಬಿಡ್ದು ಅದೇ ಸತಿ ಪಾಪ.
ಹೌದಾ?
ಗೈಸ್ ಇವಾಗ ಇಲ್ಲಿ ಬಾಂಬ್ ಹಾಕಿದೀವಿ, ಎಲ್ಲಿ ಅಂದ್ರೆ ಮಣ್ಣೊಳಗೆ. ನೋಡೋಣ, ಇದೊಂದು ಎಕ್ಸ್ಪೆರಿಮೆಂಟ್ ಮಾಡೋಣ. ಎಲ್ಲೈತೆ ನಿಲ್ಲೈತೆ ನೋಡ್ರಿ ಮೊದಲು. ಇದು ಗೊತ್ತಲ್ಲ ಮಣ್ಣು ಕೆಳಗೆ. ಯಪ್ಪ ಗೈಸ್
ಓಹೋ
ಮಣ್ಣೆಲ್ಲ ಮಕ್ ಮಕ್ಕೆ ಹೊಡಿತು, ಮಣ್ಣೆಲ್ಲ ಮೈ ಮೈಗೆ ಹೊಡಿತು ಮಣ್ಣು.
ಲೇ ಮೇಲಾಯ್ತದೆ ಅಂದ್ರೆ ಇದ್ಯಾವ್ದು ರೋಡ್ ರೋಡಲ್ಲೇ ಹೋಯ್ತು,
ಗಾಯ್ಸ್ ಸಿ ಇವೊಂದು ಇವೊಂದು Rocket ಫೇಲ್.
ಆರ್ಕ್ ಹೋಗುತ್ತೆ ಅನ್ಕೊಂಡ್ರೆ. ಗೈಸ್ ಇವಾಗ ನಾಲ್ಕು ಬಾಂಬ್ ಇದೆ, ಅದು ನಾಲ್ಕು ಬಾಂಬ್ನ ಈ ಪೇಪರ್ ಒಳಗೆ ಹಾಕ್ಬಿಟ್ಟು ಹೊಡಿಯೋಣ. ಇದನ್ನ ಯಾರು ಹೊಡಿಯಕ್ಕೆ ಹೋಗ್ಬಿಡಿ, ನಾವು ಹೊಡಿತಾ ಇದೀವಿ. ತಡ್ರಿ, ಒಂದು ದೊಡ್ಡ ಶೀಟ್ ತಗೊಳ್ಳೋಣ.
ಅವಣ್ಣ ಕಾಣ್ಸ ಅವಣ್ಣಂಗೆ ಏನಾಗಬೇಕು?
ಈಗೀಗ ಗೈಸ್ ಹೆಂಗ್ ಹೊಡಿಯುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ.
ಇಡ್ಲಿ.
ಆಯ್ತು ಸೇವ್ ಮಾಡ್ತೀವಿ ಅಂತ ನಮ್ಮ ಗೈಸ್ ಹತ್ಕತ್ತು. Guys surprise
ಆ ಕಡೆದ ಹಚ್ಚು, ಹೋಗ್ಬಿಟ್ಟು ಆ ಕಡೆಯಿಂದ. ಗಾಯ್ಸ್ ವಾ ಸೈಡ್ ಬಾರ ನಿಕ್ಕಿ. ಹತ್ತತ್ ಹತ್ತತ್ತೆ. Success successfully. Lights of Diwali.
Guys ಮುಗೀತು ದೀಪಾವಳಿ ಹಬ್ಬ ಇಷ್ಟೇ. ಪ ಪಟಾಕಿ ಹೊಡೆದಾದ್ಮೇಲೆ ಏನೋ ಒಂಥರ ಫೀಲಿಂಗ್ ಗೈಸ್, ಏನೋ ಒಂಥರ ಬೇಜಾರು ಫೀಲಿಂಗು. ಪಟಾಕಿ ಮುಗ್ದಿದ ತಕ್ಷಣ ಮುಗ್ದಿದ ತಕ್ಷಣ ಏನೋ ಒಂಥರ ಫೀಲಿಂಗು. ಬಾಯ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಎಂಡ್ ತನಕ ನೋಡೋದವ್ರಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.